ಇನ್ನು ನಟ ದೇವರಾಜ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಆದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಚಿತ್ರರಂಗದ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಹೆಸರು ಕೂಡ ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅತಿ ಚಿಕ್ಕ ವಯಸ್ಸಿನಲ್ಲೇ ಇದೀಗ ದೇವರಾಜ್ ಅವರು ವಿಧಿವಶರಾಗಿದ್ದಾರೆ. ಅದು ಕೂಡ ರಸ್ತೆ ಅಪಘಾತದಲ್ಲಿ ಮಹಾರಾಷ್ಟ್ರದಲ್ಲಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇಂದು ಮುಂಜಾನೆ 4:30ರ ಸುಮಾರಿನಲ್ಲಿ ದೇವರಾಜ್ ಪಟೇಲ್ ಅವರು ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿಗೆ ಬಂದಿದ್ದರು ಮುಂಬೈಗೆ. ಇವರು ಮೂಲತಃ ಜಾರ್ಖಂಡ್ನವರಾಗಿದ್ದಾರೆ. ಇನ್ನು ಇವರು ಯೂಟ್ಯೂಬ್ ಖಾತೆಯಲ್ಲೂ ಕೂಡ ದೇವರಾಜ್ ಪಟೇಲ್ ಎಂಬ ಕಾಮಿಡಿ ಶೋಗಳನ್ನು ಕೂಡ ಮಾಡ್ತಿದ್ದರು. ಇನ್ನು ಇವರು ದೇಹ ತುಂಬ ದಪ್ಪಾಗಿ ಇದ್ದರಿಂದ ಇವರು ಅದೇ ಇದರಲ್ಲಿ ಕೂಡ ಮಾಡ್ತಿದ್ರು. ಬರೀ 25ನೇ ವಯಸ್ಸಿನಲ್ಲೇ ಈ ಥರ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ದುರಂತ ಅಂತಲೇ ಹೇಳ್ಬೋದು. ಇದೊಂದು ದುರಂತ ಅಂತ್ಯ ಆಗಿದೆ ಅಂತ ಹೇಳಲಾಗ್ತದೆ. ದೇವರಾಜ್ ಪಟೇಲ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟ ಅಂತಲೂ ಕೂಡ ಹೇಳಲಾಗ್ತದೆ. ಇನ್ನು ದೇವರಾಜ್ ಪಟೇಲ್ ಅವರು ಹಿಂದಿ, ತೆಲುಗು, ಮಲಯಾಳಮಲ್ಲೆಲ್ಲೂ ಕೂಡ ಅಭಿನಯಿಸಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ರು. ಹಿಂದಿಯಲ್ಲಿ ಅವ್ರದ್ದೇ ಕಾಮಿಡಿ ಶೋಗಳನ್ನು ಕೂಡ ಮಾಡ್ತಿದ್ರು. ಅವ್ರದ್ದೇ ಆದಂಥ ಯೂಟ್ಯೂಬ್ ಚಾನಲ್ ಕೂಡ ಹೊಂದಿದ್ರು. ಸಲ್ಮಾನ್ ಖಾನ್ ಅವ್ರ ಜೊತೆ ಕೂಡ ಬಜರಂಗಿ ಭಾಯ್ಜಾನ್ ಸಿನಿಮಾದಲ್ಲೂ ಕೂಡ ಅವರು ಕಾಣಿಸ್ಕೊಂಡಿದ್ರು. ಇತ್ತೀಚೆಗೆ ಮತ್ತೊಂದು ಸಿನಿಮಾದಲ್ಲಿ ಕೂಡ ಅವ್ರಿಗೆ ಅವಕಾಶ ಕೂಡ ಒದಗಿ ಬಂದಿತ್ತು. ಆದರೆ ಸದ್ಯ ಈ ಸಷ್ಟಲ್ಲಿ ಈಗ ವಿಧಿವಶರಾಗಿದ್ದಾರೆ. ಇಂದು ಮುಂಜಾನೆ 5:30ರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ.